ಮಂಡ್ಯ ಜಿಲ್ಲೆಯ ಬಿ ಬಾಚಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ರಾಮಚಂದ್ರ ಎಂಬುವವರ ಮಗಳ ಮದುವೆಯ ಹರಿಸೇವೆ ಪೂಜೆ ವೇಳೆ ಘಟನೆ ನಡೆದಿದೆ. ಸದ್ಯ ಗಾಯಾಳುಗಳಿಗೆ ಕೆಆರ್ಪೇಟೆ ಹಾಸ್ಪಿಟಲ್ನಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ.
ಅಲ್ಲಿಂದ KR ಪೇಟೆ ಕರ್ಕೊಂಬಂದಿದ್ದೀವಿ. ಈ ಅವ್ಯವಸ್ಥೆಯನ್ನು ಸರಿಪಡಿಸ್ಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಸುಮಾರು ಎಷ್ಟೊಂದು 20-30 ಜನಕ್ಕೆ
20-30 ಜನಕ್ಕೆ
30 ಜನ
ಮಕ್ಕಳು, ಸಣ್ಣ ಪುಟ್ಟ ಮಕ್ಕಳು.
ಸಣ್ಣ ಮಕ್ಳಿಗೂ ಕಚ್ಚಿದೆ, ಸಣ್ಣ ಮಕ್ಳು ಕಚ್ಚಿದೆ,
ಸಣ್ಣ ಮಕ್ಕಳಿಗೆ.
ಹಾಂ,
ಹೆಂಗಸ್ರಿಗೆ ಕಚ್ಚಿದೆ, ಗಂಡಸು ಎಲ್ಲರಿಗೂ ಕಚ್ಚಿದೆ ಆಲ್ಮೋಸ್ಟ್ ಆಲ್. ಅಲ್ಲಿ ಕೂತಿರೋ ಇದು ಅಂಗಡಿ ರಾಮಚಂದ್ರ ಅಂತ ಹೇಳಿ ಅವ್ರ ಮಗಳ ಕಾರ್ಯ, ಮದುವೆ ಕಾರ್ಯ.
ಯಾರ ಮನೆದು ಕಾರ್ಯ ಇದ್ದಿದ್ದು? ಇಲ್ಲಿ KR ಪೇಟೆನಲ್ಲಿ ಮದುವೆ.
KR ಪೇಟೆ ಮದುವೆ
ಹಂಗಾಗಿ ಹರಿಸೇವೆಗೆ ತೋಟದ ಹತ್ರ ಹೋದಾಗ ಹಿಂಗಾಗಿದೆ.
ಹರ್ಷ ಹಂಗಾಗಿದೆ.
ಅಲ್ಲಿ ಬೂಕನಕೆರೆ ಫೆಸಾಲಿಟಿನೇ ಇಲ್ಲ ಸರ್, ಏನು ಫೆಸಾಲಿಟಿ ಇಲ್ಲ.
ಹ್ಞೂ,
ಸುಮ್ಮನೆ ಹಾಸ್ಪಿಟ್ಲ್ ಅನ್ನೋದು ಒಂದೇ ಬೂಕನಕೆರೆಯಲ್ಲಿ ಮಾತ್ರ ಅಷ್ಟೇ. ಹೆಸರು ಬೂಕನಕೆರೆ ಅಷ್ಟೇ, ಬಿಲ್ಡಿಂಗ್ ನೋಡ್ಕೊಡೋದು ಅಷ್ಟೇ.
ಬಿಲ್ಡಿಂಗ್ ನೋಡ್ಕೊಳ್ಳೋದಷ್ಟೇ.
ಅಲ್ಲಿ ನಾವು ಎಷ್ಟೋದಪ್ಪ ಯಾರು ಔಷಧಿ ಕುಡ್ದಾಗ ಹೋದಾಗ ಕೇರ್ಪಡೆಗೆ ಕರ್ಕೊಬರ್ಬೇಕೆ ಹೊರತು ಬೂಕನಕೆರೆಯಲ್ಲಿ ಏನು ಟ್ರೀಟ್ಮೆಂಟ್.